ನೀ ನಮಗೆ ಈ ಶ್ರಾಪ್ ಕೊಟ್ಟಿ ಅಂದ್ರೆ ನಾನು ನಿನಗೊಂದು ಶ್ರಾಪ್ ಕೊಡ್ತಾನಂದಾಳಕಿ ಶ್ರಾಪ್ ಕೊಟ್ಟಾನ ಒಂದು ಕುಮಾರಿ ವನ ಅಂತ ಹೇಳಿ ಒಂದು ವನ ಅದ ವನ ಆ ವನದ ಒಳಗೆ ಯಾವ ಹೋಗಿ ಹಾಯ್ತಾನಲ್ಲ ಗಣಮಗ ಅದ್ರಾಗ ನೀನಾಗ ಹೋಗಿ ಮುನಿಗಿದಂದ್ರೆ ಅಲ್ಲಿ ಹೋಗಿ ಯಾವ ಹಾದ ಬರ್ತಾನ ಅವ ಹೆಂಗ ಸಾಗಿ ಬರ್ಬೇಕಂತ ಹೇಳಿ ಶ್ರಾಪ್ ಕೊಟ್ಟಾಳಕಿ ಅಲ್ಲಿ ವಾ ಯಾವ ಹೋಗಿ ಹಾದು ಬರ್ತಾನ ಅವ್ರು ಹೆಂಗ ಸರಾಗ್ಲಕ್ಕ ಈ ಕಡೆ ಕೈ ಮಾಡ್ಲತ್ತಿ ಸರ್ಗಳು ಕೂತಾರು ಅದಕ್ಕ ಅವನಂತಿನ ಆಗ್ಲಿ ಜೋಕಮಾರ್ನ್ ಬಾರದ ಆಕಾರಿ ಅವನು ಬಡತ ನಮಗ್ ಬಾಳ ಕೆಟ್ಟ ಹೆಣ್ಮಕ್ಳ ಕೆಣಕ್ ಬಾರದ ಇರ್ಲಿ ಅವ ಆ ಹುಂಚಿಕಾಯಿ ಬಡಿತಿದ್ದ ಸೊಂಟ ಕಟ್ಟಿ ಅಂತ ಹೇಳಿದಿ ಮತ್ತ ಅವ್ ಹುಂಚಿಕಾಯಿ ಬಡಿತಿದ್ದ ನೀವೊಂದು ಗಜ್ಜಿ ಬೇನು ತಪರ ಬಡದು ತೋರ್ಸಲ್ಲ ನೋಡನು ಆಗ್ತತಿನ್ ಇವಾಗ ಗುಡಿಯಾಗ ಹೋಗಿ ಬತ್ತಂದ್ರ ಪ್ರಸಾದ ಆಗ್ತದ ಪ್ರಸಾದ ಆಗ್ತದ ಹಂಗ ಗಂಡ ಆಗಬೇಕಾದ್ರೂ ತಾಳಿ ಕಟ್ಟ್ರ ಅಟ್ಟ ಆಗಬೇಕಾಗ್ತತಿ ಹಂಗ ಆಗ್ಲಾಕ್ ಬರಂಗಿಲ್ಲ ಎಲ್ಲಾ ಕಡೆ ತಾಳಿ ಕಟ್ಟಿನ ಹೇಳತಿ ಎಲ್ಲಾ ಕಡೆ ತಾಳಿ ಕರೆ ಒಂದ್ ಜಾಗನಿಯಾಗಿ ನೀ ತಾಳಿ ಕಟ್ಟಂಗಿಲ್ಲ ಎಲ್ಲಿ ಈಗ ಸದ್ದ ಇಸ್ಲಾಂ ಧರ್ಮದೊಳಗ ಲಗ್ನ ಮಾಡ್ತಾರತ್ತಮ್ಮ ಲಗ್ನ ಮಾಡ್ತಾರಲ ಹೆಂಗ ಮಾಡ್ತಾರು ಹೆಂಗ ಮಾಡ್ತಾರು ಹೊಸ್ಟೆಲ್ ಒಳಗ ನಾನು ಹೋಸ್ಟೆಲ್ ಹೊರಗ ಇವ್ ಇರ್ತಾನು ಮತ್ತೆ ನಡಬಾರ ಬಿಳಿ ಫರ್ಜಿ

ನಾ ಎಸ್ ಅಂದಾಗ ನಿಂದು ಅಲ್ಲಿ ತಾಳಿ ನೀ ಕಟ್ಟಂಗಿಲ್ಲ ಒಳಗೆ ಹೆಣ್ಣ ತಾಳಿ ಕಟ್ಟತಾಳ ಅವ್ರಿ ಅಲ್ಲಿ ಗಂಡು ಕಟ್ಟತ ಇಟ್ಟೆಲ್ಲಾ ಮಾತಾಡ್ಕೊತ ಬರ್ತಿ ತಾಳಿ ಕಟ್ಟೇನಿ ಅಂತ ಹೇಳತಿ ಸತ್ಯ ಹರಿಚಂದ್ರನ್ ಹ್ಯಾಂಡ್ತಿಯಾದಂತಾರಾ ಮತಿಗೆ ಏನಾಗ್ಯದ ಸಣ್ಣಕ್ಕಿದ್ದಾಗಕಿ ತವ್ರ ಮನೆ ಆಗಿ ತಾಯಿ ತಂದಿನ ತಾಳಿ ಕಟ್ಟ್ಯಾರ ಏನ ಗಂಡು ಕಟ್ಟ್ಯಾ ನನ್ನ ತಾಳಿ ಇಲ್ಲಿ ಫೇಲ್ ಬಿದ್ದಿಲ್ಲ ಎಟ್ಟ ಜಾಗನಿಯಾಗ್ರೆ ಫೇಲ್ ಕೆಡೂಲಿ ನಿನ್ನ ಹೆಂಗ್

ಸುನ್ನ ಸೊನ್ನೆ ಮಹ ಸುನ ಚೆಲ್ಲ ಅಂತೀರೇನೇ ಏನು ಎಲ್ಲದ ನೆನಗೇನ ಕೋಣ ಏ ಓಂ ನಾದ ಒಂದೇ ಎತ್ತ ಅಂತೆ ಆದನರೆ ಯಾವ ನೋಡ್ಯಾ ತಮ್ಮ ಹೇಳೋ ಅದನ ರೀ ಅವನೋಡ

शक्ति मात बाहल गुम्मा हैते ये केळो निनन गोरवीना तिले लार्ध बंधिया ध्न्याना ये आधि पुरुष्यमाद ल्यावले हुटे तेले माड़ गाया मुंधिन संधिक हेले माड़ गायाना ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವ ಆ ಶಕ್ತಿ ವಾಪದಿಂದ ಗೋಲಾಕಾರ ಮ್ಯಾಲೆ ಓಂ ಎಂಬು ನಾದ ಜಯಂಕರಿಸಿ ಆದರಿಂದ ಜ್ಯೋತಿ ಪ್ರಜ್ವಲಿಸಿ ಆಕಾಶ ಭಾಗವೋ ಓ ದರಸಿ ಆಕಾಶದ ಒಡಲುಳು ವಾಯು ತತ್ವವು ಉದ್ಭವಿಯಾಗಿ ಆ ವಾಯು ತತ್ವದಲ್ಲಿ ಅಗ್ನಿ ಹೊಟ್ಟಿಯ ಮ್ಯಾಲಿಯ ಆ ಅಗ್ನಿ ಹೊಟ್ಟಿಲೆ ಅದು ತಿಳಿಪ್ಯಾಲಿ ಎರಡು ನೂರ ಗೋಲ ಕಳಿಸಿ ಬಿದ್ದಾವದು ಭಾಗದಲ್ಲಿ ನೋಡ್ತಮ್ಮ ಆಗೇತಿ ನಿನಗನು ಅಂತ ಹೇಳಿಂಗ ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ ಹೌದೌದ್ರಿ ಈಗ ನಾದ ಬರ್ಬೇಕಾಗ್ಯದ ಓಮ್ ಹೇಳಿತ್ತು ಓಂ ನಾದ ದೊಡ್ಡದಂದಿ ಹೇಳ ಗಂಡ್ ಐತಿ ನಿನಗೆ ಯಾರು ಹೇಳು ಯಾಕ ಓಮ್ ಅನ್ನುವಂತ ಶಬ್ದ ಎಲ್ಲ ಗಂಡ ಆಗಂಗಿಲ್ಲ ಲಕ್ಷ್ಮಣ ಹ್ಯಾಂಗ್ರಿ ಸಣ್ಣದೊಂದು ಉದಾಹರಣೆ ಕೊಡುತ್ತು ನನ್ನ ಕಟ್ಟಕ್ಕಿತ್ತ ಮೊದಲು ನಿನಗ ಸಸಾರ ನನ್ನ ಕಟ್ಟುಗೋಳಕ್ಕಿತ್ತ ಮೊದಲ ಸಸಾರ ನನ್ನ ಕಟ್ಟಕೊಂಡ ಮೇಲೆ ಚಾಲು ಆತ ಸಂಸಾರ ಸಂಸಾರ ಹೆಂಗ ನಾ ಬಂದ ಮೇಲೆ ಸದ್ ಮುಂದೆ ಒಂದು ಪೂಜೆ ಬಂದಾಗ ನೀ ಹೆಂಗ ನಾಲ್ಕು ಮಂದಿಯಾಗ ಬಂದ ಮುಂದ ಪೂಜೆ ಬಂದಾಗ ಓಮ್ ಪೂಜಿನ ಮೊದ್ಲು ಹೆಣ್ಣು ಐತಿ ಹೆಣ್ಣು ಇದ್ದಾಗ ಪೂಜೆ ಬರ್ತೈತಿ ಹೆಣ್ಣು ಇರ್ಲಿಕ್ಕ ಪೂಜೆ ಬರಂಗಿಲ್ಲ ಹಂಗ ಪೂಜೆ ಬಂದಾಗ ಓಮ ಆಮೇಲೆ ಬತ್ತ ನಿನಗ ನಾಮ ಇರ್ಲಿಕ್ಕ ನಿನ್ನ ನೇಮ ಯಾವಲ್ಲಿದ್ದೀನಿ ಪೂಜೆ ಬಂದ ಓಮ್ ಆಗ್ಯದ ಇದು ಮುಂದ್ ಹೋಗಿ ಒಂದು ಹೆಣ್ಣು ಕುತ್ತಾಗ ನೀ ಗಂಡ ಅನ್ನೋದ್ ಅನ್ನುವಂತದೊಂದು ಖೂನ್ ಆತು ಹೌದೌದ್ರಿ ಹೆಣ್ಣು ಬಂದಾಗ ನೀ ಇದ ಗಂಡ ಇಲ್ಲೇ ಐತಿ ಅನ್ನುವಂತದೊಂದು ಖೂನ್ ಆತು ಖೂನ್ ಮಾ ಲಿಂಗ ಎಲ್ಲ ಗಂಡ ಐತಿ ಅತ ಹಂಗೊಂದ ಭ್ರಮೆ ಆಗ್ಯದ್ರಿ ಈಗ ಲಿಂಗ್ ಇರ್ತೈತ್ಲ ಲಿಂಗ ಎಲ್ಲ ಗಂಡ ಐತಿ ಅನ್ನೋದೊಂದು ಭ್ರಮೆ ಆಗ್ಯದ ಲಕ್ಷ್ಮಣ ಲಿಂಗ ಎಲ್ಲ ಗಂಡ ಇಲ್ಲ ಏನಿಲ್ಲ ಒಳಗ ಯಾವಾರ ಪರಕ್ ಐತಿ ನನ್ನ ಆಧಾರ ಐತಿ ನಿನಗ ತೆಳಗ ಹೆಂಗೈತ್ರಿ ಆಧಾರ ಸದ್ದ ಲಿಂಗ ನೋಡ್ಲಕ್ಕ ಯಾವ ಆಕಾರ ಐತಿ ತಮ್ಮ ಯಾವ ಆಕಾರ ಐತ್ರಿ ಕೆಳಗ ಯವನಿ ಆಕಾರ ಜಲಾರಿಗೆ ಹಹಾ ಜಲಾರಿಗೆ ಐತಿರಲೆ ಕೆಳಗೆ ಯೌನಿ ಆಕಾರ ಜಲಾರಿಗೆ ಹಿಡಕೋನಕ ಆಧಾರ ಐತೆ ಅಂತಲೆ ಮ್ಯಾಲ ಲಿಂಗ ಬಂದಗ ಜೌರಿ ಅದು ಜೌರಿನ ಲಿಂಗ ಮತ್ತೆ ಕೆಳಗೆ ಯೌನಿ ಆಕಾರ ಜಲಾರಿನ ಇರ್ಲಿಕ್ಕೆಂದ್ರೆ ಮೂರು ಮಂದಿ ಹೆಗಲಿ ಮೇಗೆ ಇಟ್ಕೊಂಡು ತಿರುಗತಿದ್ರಿ ಹಹಾ ಎಲ್ಲಿ ಇಡತಿದ್ದ ಅದನ ಲಿಂಗ ಲಿಂಗಾ ಎಲ್ಲಿ ಇಡತಿದ್ದ ಬೇಕಲ ಹಿಡಕೋಲಕ ಜಲಾರಿಗೆ ಐತಿ ಅಂತಲೆನ ಲಿಂಗ ಬಂದದ ಅದರೊಳಗೆ ನಿಮ್ಮ ಆದಿ ನಾರಾಯಣ ಸೈತ ಮೊದಲ ಮಾಡಿ ಆಲದ ಎಲಿ ಮ್ಯಾಗ ತೇಲತಿದ್ದ ಮೊದಲ ನೀರ್ ಅಂದ್ರ ಹೆಣ್ಣ ನೀರಿತ್ತು ನೀರಿನ ಮೇಲೆ ಆಲದ ಎಲಿ ಆಲದ ಎಲಿ ಮ್ಯಾಲ ಆದಿ ನಾರಾಯಣ ನಾರಾಯಣ ಆಲದ ಎಲಿ ಮ್ಯಾಗ ತೇಲಬೇಕಾದ್ರ ತಮ್ಮ ನನ್ನ ರೂಪ ನನ್ನ ಸ್ವರೂಪ ಇಲ್ಲದ ನಿನ್ನ ಪರಮಾತ್ಮಗ ಹುಲ್ಲಿನ ಕಡ್ಡಿ ಒಳಗೆಡಸು ತಾಕತ್ತಾಗಿಲ್ಲ ಆಗಿಲ್ಲ ಆಗಿಲ್ಲ ಆಧಾರ ಐತೆ ಆಧಾರ ಐತೆ ಪರಶುರಾಮ ಬಹಳ ದೊಡ್ಡವ ಹೇಳತಾನ ಒಂದ ಮಾತಿಗೆ ತಂದಿ ಮಾತು ಕೇಳ ತಾಯಿ ರುಂಡ ಹೊಡದನ ಪರಶುರಾಮ ಬಹಳ ದೊಡ್ಡವಂದಿ ಹೇಳಾನು ಅಪ್ಪನ ಮಾತು ಕೇಳ ತಾಯಿ ರುಂಡ ಹೊಡೆದ ನಂದಿ ಅಲ್ಲಿ ಒಂದು ಮಾತಾಗೇತಿ ನನಗ ತಿಳಿದಿಲ್ಲ ಕೋಡಿ ಏನಾಗ್ಯದ ಪರಶುರಾಮ ಅಪ್ಪನ ಮಾತು ಕೇಳ ತಾಯಿ ರುಂಡ ಹೊಡೆದ ಹೊಳೆ ಎಲ್ಲಮೂ ಒಂದು ಮಾತು ಹೇಳ ಏ ನಿಂದು ಸತ್ಯ ಉಗದಾಗ ನೀನು ಪರಶುರಾಮನ ಅವತಾರ ಐತಿ ತ್ರ ಹೋಗಿ ರಾಮ ಅವತಾರಾಗಿ ಬರವದಿ ನೀ ರಾಮಾಗಿ ಜನ್ಮ ತಾಳತಿ ಒಳಗಾಗಿ ಬರ್ತಾನ ಮಗನ ಹದಿನಾಲ್ಕು ವರ್ಷ ವನವಾಸ ಸೀಡಾ ಕಳಿಸ್ತಾನ ಬಿಡಂಗಿಲ್ಲ ಹದಿನಾಕ ವರ್ಷ ವನವಾಸ ಹಾಕಿ ಕೈಯಾಗಿ ಸಿಕ್ಕ ಹೋಗಿದಿರಾ ನೀವ್ ಅದೇನತ್ತಾರಲ್ಲ ತಾರ ಮಾಡಿದ್ ಮನಿ ಅಂತ ಕರಿಗಿಡಬಂದಂಗದ ಹೌದೌದು ಯಾರು ಬಿಟ್ಟಿಲ್ಲ ಎಂತಿಂತವ್ರಿಗೆ ಇದು ಕಾಡೈತಿ ಓತಮ್ಮ ಬರಗಾಲ ಬರಂಗೇಶ್ವರ ಅಂತ ಹೇಳತಾನ ಸೊಂಡೂರ ಸುದ್ದಿ ತಗದಾನ ಸೊಂಡೂರ ಸುದ್ದಿ ಹೇಳತಾನು ಮುಕ್ಕಾಲ ಬರಂಗೇಶ್ವರ ಅಂದ್ರ ಈ ಸಣ್ಮುಖ ಏನ್ ಮಾಡ್ತಿದ್ದತ್ತ ದಿನನಿತ್ಯ ಬರ್ತಿದ್ದತ್ತ ಏನ್ ಮಾಡ್ತಿದ್ದ ಬರೇ ಒಂದ ಬಟ್ಟಲೆ ಹಿಂಗ ಕೈ ಮಾಡಿ ಬಿಡ್ತಿದ್ದತ್ತ ಒಂದ್ ಬಟ್ಟಲೆ ಕೈ ಮಾಡ್ತಿದ್ದ ಹೋಗ್ತಿದ್ದ ಹೋಗ್ತಿದ್ದ ಪಾರ್ವತಿ ಕುತ್ತಿಳ ಮಗಲಾಗಂದಳ ತೇ ಸಣ್ಮುಖ ಏನತ್ ಕೇಳ್ತಾಳು ಅಲ್ಲೋ ಮಗನ ದಿನನಿತ್ಯ ಬರ್ತಿ ಬರೇ ಒಂದ್ ಕೈಲೆ ಬಟ್ಟು ಮಾಡ್ತಿ ಹಿಂಗ ಹಿಂಗ್ಯಾಕ ಮಾಡ್ತಿ ಅಂದಳತಕಿ ಹಾವಾಗ ಅವಾಗಂದ ತಾಯಿ ಬ್ರಹ್ಮಾಂಡಕ್ಕೆ ಒಬ್ಬನೇ ಅಧಿಪತಿ ಅವಾಗ ಪಾರ್ವತಿ ತಾನೆ ಮಗನ ಒಬ್ಬಗ ಒಬ್ಬನ ಹೇಳ್ತಿ ಮೊದಲಾಗ ನಾ ಕೂತ ನನ ಕಿಮತ್ತು ಕೊಡಂಗಿಲ್ಲ ಅಂತ ಅಂದ್ರ ನನ್ನ ರಕ್ತ ನನ್ನ ಮಂಸನ ಕುಡ್ದಿರುವಂತ ಹಾನೆಲ್ಲ ಮೊದಲ ಹೊರಗ ಕಾರು ಎಲ್ಲ ತೆಗೆದು ಹೋಗಿ ನಿನ್ನ ಮೈ ಮೇಲೆ ಇರುವಂತ ಚರ್ಮ ಆಗ್ಲಿ ರೋಮ್ ಆಗ್ಲಿ ಎಲ್ಲುವಾಗ್ಲಿ ಏನ್ ಅದಲ್ಲ ನಾನು ಕುಡದಿರುವಂತ ಹಾಲು ಮೊದಲು ಮಾಡಿ ನಾನು ಎಲ್ಲಾ ತಗದು ಹೋಗಿ ಅಂದಾಗ ಎಲ್ಲ ತಗದ್ ಹೋಗದ ಎಲಿವಿನ ಹಂದ್ರ ಮೇಲೆ ನಿತ್ತ ಅವಾಗ ನನ್ನ ಮುಕ್ಕಾಲ ಬ್ರೇಶ್ವರಿ ಅಂತ ಎಲಿವಿನ ಹಂದ್ರ ಮೇಲೆ ಯಾವಾಗ ನಿತ್ತ ತಾಯಿ ಪಾರ್ವತಿ ಮಾಯದ ಗಾಳಿಯಾಗಿ ಬಿರುಗಾಳಿಯಾಗಿ ಗುದ್ದೆ ಚಾಲು ಮಾಡಲು ಅವಾಗ ಏನಾಯ್ತು ಎಲಿವಿನ ಹಂದ್ರ ಲಟಿ ಪಿಟಿ ಲಾಟಿ ಪಿಟಿ ಲಟಿ ಪಿಟಿ ವದ್ದ ಕೈತು ನಿಂದ್ರ ತಾಕತ್ತಾಗ್ಲಿಲ್ಲ ಆಗ್ಲಿಲ್ಲ ಪರಮಾತ್ಮ ಅಂದ ಹೊಟ್ಟಿಗೆ ಹುಟ್ಟಿದ ಬಿಡತನ ಕರೆ ಬೆನ್ನಿಗೆ ಬಿದ್ದದ ಬಿಡಬಾರದ ತಿಳ್ಕೊಂಡು ಏನ್ ಮಾಡಿದ ಕೆಳಗ ತ್ರಿಶೂಲ ಆಧಾರ ಕೊಟ್ಟ ಕೊಟ್ಟ ಯಾವಾಗ ತ್ರಿಶೂಲ ಆಧಾರ ಕೊಟ್ಟ ಮುಕ್ಕಾಲ ಬೃಂಗೇಶ್ವರಿ ಅಂತ ಹೇಳಿ ನಾಮ ಗೊತ್ತ ನಿನಗ ಹೌದು ತ್ರಿಶೂಲ ಆಧಾರ ಕೊಟ್ಟ ಅಂತರ ಆಧಾರ ಕೊಟ್ಟನ ಏಯ್ ಭೂಮಿಗೆ ಹಚ್ಚಾನವ ಮಾತು ತಂದ ನನ್ನ ಭೂಮಿಗೆ ಆಧಾರ ಇಟ್ಟು ನೀವು ಗಂಡ ಹಾಡಾರ ಒಟ್ಟ ಆಧಾರ ತಗೋಬಾರ್ದು ನೋಡಬಹುದು ನನ್ನ ಆಧಾರ್ ನೀವು ತಗೋಬಾರದು ನೋಡು ಆಧಾರ್ ಯಾಕೆ ನಿಮಗ ನನ್ನ ಆಧಾರ್ ಇಲ್ಲದ ಇವನ್ ಹೆಣ ಸಿಂಗಾರ ಆಗೋದು ಮಾತು ನನ್ನ ಮಣ್ಣಾಗ ಇಲ್ಲೇ ನಮ್ಮಲ್ಲೆಲ್ಲ ಮಾತ ಇವನು ಓದ್ ಒತ್ತದ ನಮ್ಮಲ್ಲೇ ಇದು ಕೆಟ್ಟದ ಮಾಡೈತಿ ಅಂದ್ರು ಕರ್ಕೊಳಕಿನೂ ನಾನು ಚಲೋ ಮಾಡೈತಿ ಅಂದ್ರು ಕರ್ಕೊಳಕಿನ ನಾನ ಇದು ನನಗ ಅನ್ಯದ ಮಾತಾಡ್ತತಿ ಅಂತ ಹೇಳಿ ನಾ ಇದಕ್ಕ ಅನ್ಯಾಯ ಮಾಡ್ಲಾಕ ಉತ್ತರ ಇದನ್ನ ಇದ್ರದಾಗ ಇದು ಹುಳಿಲಾಕಿನದು ಭೂಮಿ ತಿಳಿ ಮ್ಯಾಗ ಹೌದೌದ್ ಇವ್ರ ಮುಖಾಲ ಬರಂಗೇಶ್ವರ ಆಂತರ ನಿಂತಿದಾರ ನೀವು ಆಂತರ ನಿಂದ್ರಿ ಯಾವ ಆಂತರ ನಿಂತಿದ ಅಂದ್ರ ನಿಂದ್ರ ಸೊಂಡೂರಾಗಿ ಅಲ್ರಿ ಯಾವ ಆಂತರ ನಿಂತಾನ ನೋಡು ನಡಿ ನಾನು ಭೂಮಿ ಮಿ ತೆಲಿ ಮ್ಯಾಗ ಆಧಾರ ಹತ್ಯದ ಹತ್ಯದ ಅವಾಗ ಅಂದಾ ಏನತಾರ ಮುಕ್ಕಾಲ ಬೃಂಗೇಶ್ವರ ಅಂದತ್ತ ಏನಂದ ನಿಮ್ಮ ನೆಳ ನನ್ನ ಮೇಲ್ರಿ ಬೀಳಿ ನೆಳ ನಿಮ್ಮ ಮೇಲ್ರಿ ಬೀಳಿ ಹೆಣ್ಮಕ್ಳು ಏಳೇಳು ಜನ್ಮ ರಾಂಡ್ಯಾರಾಗಿ ಬಾಡ್ರಿ ತಿಳಿ ಶ್ರಾಪ ಕೊಟ್ಟ ನನ್ನ ಮುಕ್ಕಾಲ ಬೃಂಗೇಶ್ವರ ಹೆಣ್ಮಕ್ಳಿಗೆ ಅಂದಿತ್ತ ನಿನಗ ಪಕ್ಕ ಒಳಗ ಮಲು ಯಾರಿಗಿಟ್ಟಾನ ಅನ್ನೋದ್ ನಿನಗ ತಿಳತ್ವ ಇಲ್ಲ ವಿಚಾರ ಮಾಡಿ ದೈವದವ್ರ ನೀವು ಎಲ್ಲಾ ತಿಳದವ್ರದಿ ರಾಂಡಿತಾನ ಬರ್ತದ ಯಾವಾಗ ಹೆಣ್ಮಗಳಿಗೆ ಇವ್ ಹಲಿಗೆ ಹೊಡದಾಗ ಮೊದಲು ನೀ ಹೋಗುದೈತಿ ಶಂಕ ಹಚ್ಕೊಂಡು ಆಮೇಲೆ ನಾ ಹೆಂಗೋ ಆಕೋ ಅಂತ ಇರ್ತಾನ ಭೂಮಿ ತೆಲಿ ಮ್ಯಾಗ ಹೌದಾ ನನಗೆ ಇಟ್ಟಿಲ್ಲವ್ವ ನಿನಗೆ ಇಟ್ಟಾನ ಒಳಗೆ ಪೇಚಾ ನಿನಗೆ ತಿಳಿದಿಲ್ಲ ಅದು ಇವು ಮೊದಲು ನೀ ಹೋಗುದೈತಿ ನಾಲ್ಕು ಮಂದಿ ಹೆಗರ್ ಮ್ಯಾಗ ಹೌದೌದು ಹೆಂಗೋ ಇರ್ಲಿಕ್ಕೆ ಭೂಮಿ ತೆಲಿ ಮ್ಯಾಗ ಅದಾಳ ಅಟ್ಟಕ್ಕೆ ಅಂದ ಪಾರ್ವತಿ ಸುಮ್ಮ ಕುತ್ತಿಲ್ಲ ಏನು ಮಾಡ್ಯಾಳ ಮಗನ ನೀ ನಮಗೆ ಈ ಸ್ರಾಪ್ ಕೊಟ್ಟಿ ಅಂದ್ರೆ ನಾನು ನಿನಗೊಂದು ಸ್ರಾಪ್ ಕೊಡ್ತೀನ ಅಂದಾಳಕಿನ್ನ ಸ್ರಾಪ್ ಕೊಟ್ಟಾಳ ಒಂದ ಕುಮಾರಿ ವನ ಅಂತ ಹೇಳಿ ಒಂದು ವನ ಅದ ಆ ವನದ ಒಳಗೆ ಯಾವ ಹೋಗಿ ಹಾಯ್ತಾನಲ್ಲ ಗಣಮಗ ಅದ್ರಾಗ ನೀನು ಹೋಗಿ ಮುನಿಗಿದಂದ್ರ ಅಲ್ಲಿ ಹೋಗಿ ಯಾವ ಹಾದ ಬರ್ತಾನ ಅವ ಹೆಂಗೆ ಸಾಗಿ ಬರ್ಬೇಕಂತ ಹೇಳಿ ಶ್ರಾಪ್ ಕೊಟ್ಟಾಳಕಿ ಅಲ್ಲಿ ವಾ ಯಾವ ಹೋಗಿ ಹಾದು ಬರ್ತಾನ ಅವ್ರು ಹೆಂಗ ಸಾಗ್ಲಕ್ಕ ಬೇಕು ನೀವು ಮೂರು ಮಂದಿ ಅವ್ರಿಗೆ ಈ ಕಡೆ ಕೈ ಮಾಡ್ಲತ್ತಿ ಸರ್ಗಳು ಕೂತಾರೆ ಓ ಸರ್ ನೀವು ಅದಕ್ಕ ತಮ್ಮ ಇದು ಯಾವ ಹಿಂಗದ ಆಯ್ತ ಮತ್ತ ಎಲ್ಲ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ ಪರಮಾತ್ಮ ದೊಡ್ಡವ ಯಾಕ ಜಾಗ ಅವಾಗ ಗಂಗಾ ಅದನ ಇದು ನಿನ್ನ ಕೈಲಿ ಬಿಡುಗಡೆ ಕೇಳೈತಿ ನಿಮ್ಮನ್ನ ಹೇಳ್ತಾನ ಯಾರಿಗೆ ಅದನ್ನ ಹೇಳಿಲ್ಲ ಅಲ್ಲೇ ಬಿಟ್ಟ ಕುಡದ ನಾಲ್ಕು ಮಂದಿ ಹೆಗಲ ಮ್ಯಾಗ ಕೂತಿದ್ದಿ ಬಂದ ನಾ ಯಾವಾಗ ನೆತ್ತಿ ಮೇಲೆ ಕಾಲಿಟ್ಟು ಕೂತಾನೆ ಸಂಧಾನ ಸಂದೆಲ್ಲ ಎಲ್ಲ ತಂಡದ ನಿನಗಲ್ಲ ಯಾರಿಗೆ ನಿಮ್ಮ ಅಪ್ಪಗ ಆ ಕಡೆ ಅಂಗ ನೀ ಬಿಡು ನೀ ಅದರ ಈ ಕಡೆ ಹಿಂಗ ಹಿಂಗ ಧೂಳ ಆಗಲಕ್ಕಿಲ್ಲ ನಮ್ಮ ಮನೆಯದು ಒಂದು ಧೂಳು ಆಹಾ ತಮ್ಮ ಹಂಗೇನ ಇರಂಗಿಲ್ಲದು ಈಗ ತಂದಂದ್ರೆ ಮಾತ ಏನತ್ತ ಜೋಕ್ ಮಾರನ ಬಾರದ ನಾಕ್ ಮಾರೀತತ್ತಾ ತಂದಾ ನೋಡಿ ಜೋಕ್ ಮಾರನ ಈಗ ಹುಂಚಕೈ ಬೆಡಿತಿದ್ದತನವಾ ಇರ್ಲಿ ಅವನು ಅಂತೇನ ಆಗಲಿ ಜೋಕ್ ಮಾರನ ಬಾರದನ ನಾಕ ಮಾರೀತತ್ತರಿ ಅವನು ಬಡತ ನಮಗೆ ಬಾಳೆ ಕಟತ್ತೆ ಅಂತ ನಾವು ಹೆಣ ಮಕ್ಕಳು ಕೆಣಕಬಹುದು ಅವನು ಹೇಳತನ ಇರ್ಲಿ ಅವ ಹುಂಚಿಕಾಯಿ ಬೆಡಿತಿದ್ದ ಸೊಂಟ ಕಟ್ಟಿ ಅಂತ ಹೇಳಿದಿ ಹಾ ಮತ್ತ ಅವ್ ಹುಣ್ಚಿಕಾಯಿ ಬಡಿತಿದ್ದ ಅಂದ್ರೆ ನೀವೊಂದು ಗಜ್ಜಿ ಬೇನ್ ತಪಲ ಬಡದು ತೋರ್ಸಲ್ಲ ನೋಡನು ಆಗ್ತೈತಿ ಇವ್ಗ ಇಲ್ರಿ ಅವ್ನ ಅಂದಾನನ ನನ್ನ ಅಂದಿಲ್ಲ ಮಾದಲಿನ ಮಾತಾ ಅವ ಹುಂಚಿಕಾಯಿ ಕಾಯಿ ಬಡಿತಿದ್ದ ಮತ್ತ ಜೋಕ್ಮಾರ್ ಅಂದ್ರ ಅವನು ಗಂಡಸ ಮಗಾನಲ್ಲ ಗಣಸು ಮಗನಲ್ಲ ಹಣ್ಣಿ ಗಜ್ ಒಂದ್ ಬೇನ ಬೇನ್ಕಾಯಿ ಬಡದು ತೋರ್ಸು ಅದಕ್ಕೆ ಸಂಬಂಧ ಹಾ ಜನಕಾಯಿ ಮಾತಿಗೆ ಮಾತ ಮಾತಿನ ಒಳಗ ನೋಡು ಸುಮ್ನೆ ಹೆಸರು ಬಂದಿಲ್ಲ ಯೂಟ್ಯೂಬ್ ಚಾನಲ್ಕ ಹಾ ಮಾತಿನ ಚಾಣಕ್ಯ ಪಂಡಿತ ಸುಮ್ನ ಬಂದಿಲ್ಲ ಪಂಚಿಕರ್ಣಿ ಆಧ್ಯಾತ್ಮಿಕ ಆಗಲಿ ಮಹಾಭಾರತ ಆಗ್ಲಿ ರಾಮಾಯಣ ಆಗ್ಲಿ ವಿಷಯ ಬಿಡುಗಡೆ ಮಾಡೋರ್ ಒಳಗಿ ಗೀಗಿ ಗಿಗಿ ಪದ್ದವ್ರೊಳಗ ಇಟ್ಟು ವಿಷಯ ಬಿಡುಗಡೆ ಮಾಡ್ತಿವಂದ್ರ ಸುಮ್ನ ಮೇಳ ಹೊರಗ ಬಂದಿಲ್ಲ ನಂದಿಲ್ಲಾ ಬರೇ ಇಪ್ಪತ್ತೈದ್ ದಿವ್ಸಾಗ ನಮ್ ಮಜಲ ಹೊರಗ ಹಾಕಿದ ಮಗಳದ ನಾನು ಹೊರಸಾತ ಕಲೀಲಾತಿದಿ ಮಗನ ಇನ್ನತ ಒಂದ್ ಅಕ್ಷರ ಬರ್ವಾನ್ ಎದ್ಯ ಹೊರಗ ಅದೇಲ್ಲಾ ಮೈಸೂರ ವಿದ್ಯಾಗ್ಲಾಕ್ ಹಂಗೆ ಆಗ್ತದ ಇರ್ರಿ ಯಾಕಂದ್ರ ಅವನ ಕಲ ಅವನ ಸಂಘಟ ಯಾರು ಏಟು ದುಡ್ಕೋತಾರ ಆಟ ಫಲ ಏನಾಗ್ತದ ಎಲ್ಲಾ ಅದಕ್ಕಲ್ಲಾ ಹೇಳಕೋತ ಈ ಜೋಕುಮಾರ್ ಹುಟ್ಟಿದ ತಳನ ಹೇಳಿಲ್ಲ ಎಲ್ಲಾ ಹೇಳ್ಕೊತ ಹೆಂಗ್ ಹೆಂಗ ಹುಟ್ಟ್ಯಾ ಜೋಕುಮಾರ ಅವನ ತಳ ಬೇರೆ ಬ್ಯಾರತಿಪಾ ಹೆಂಗ ಯಾವ ಋಷಿ ಇದ್ದ ಋಷಿ ಇದ್ದ ನದಿ ದಂಡಿ ಹಿಡಿದ ನಡೆದಿದ್ದ ಏನ್ ಆತ್ರಿ ಇದು ಹೆಂಗ ಆಗೈತ್ರಿ ಕೇಳುದು ನಾವು ಬಾರಸುದು ನಾವ ಕುಣಿದಾವ ಇರ್ಲಿ ಹೊತ್ತ ಹೊಂಡೈತಿ ಆಯ್ತ್ ಝಾಡ್ಸ್ಕೊಂಡ್ ಬಿಡ್ರ ಕಡೆ ಹೋಗ್ಲಿ ಹಂಗ ಏನಾಯ್ತು ಜೋ ಕೃಷಿ ನದಿ ದಂಡಿ ಹಿಡದ ಹೊಂಟಿದ ಒಂದ್ ಮಂದಿ ಹೆಣ್ಮಕ್ಳ ನದಿ ಒಳಗ ಸ್ನಾನ ಮಾಡ್ತಿದ್ರು ಏನಾತಾವಾಗ ನದಿ ಒಳಗ ಸ್ನಾನ ಮಾಡುವಂತ ಹೆಣ್ಮಕ್ಳನ್ ಮೈ ಮೇಲೆ ನೆದರ್ ಬಿತ್ ಯಾವ ಜೋ ಕೃಷಿಗೆ ನೆದರ ಬಿತ್ತು ಜೋಕೃಷಿ ಎಷ್ಟೋ ವರ್ಷ ತಪಾ ಮಾಡಿದ ವೀರ್ಯ ತೊಡ್ಕೊಳ್ಳೋ ತಾಕಲಿಲ್ಲ ಶರೀರ ನೋಡಿದ ತಕ್ಷಣ ಮೋಹಿತಾದ ವೀರ್ಯ ಸ್ಕಲನಾಯ್ತು ನದಿ ದಾಂಡಿಗೆ ಕರಿಕಿ ಬೆಳದ ನೆದಿತ್ತ ಕರಿಕಿ ಒಳಗ ಜೋಕೃಷಿ ವೀರ್ಯ ಸರದ ಬಿತ್ತು ಜಾರಿ ಬಿದ್ದಾಗ ಜೋಕೃಷಿ ಮುಂದಕ್ಕೂ ಹಾದ ಆತ ತಮ್ಮ ಒಂದ ಅದ ಟೈಮ್ ಒಳಗೊಂದು ದಗದಾಯ್ತು ಏನಾದ್ರಿ ಒಬ್ಬ ಕುಂಬಾರ ಮಣ್ಣು ಹೊರಲಾಕ ಮನೆಯಾಗ ಒಂದ್ ಕತ್ತಿ ಸಾಕಿದ್ದ ಕತ್ತಿ ಸಾಕಿದ್ದ ದಿನನಿತ್ಯ ಮೇಯ್ಲಾಕ ಬಿಡತಿದ್ದ ಒಂದು ದಿವಸ ಕತ್ತಿ ಮೇಯ್ಕೋತ ನದಿ ದಂಡಿಗೆ ಬತ್ತು ಏನ್ ಕತ್ತಿ ಮೇಯ್ಕೋತ ನದಿ ದಂಡಿಗೆ ಬತ್ತು ಕರಿಕಿ ಮೇಯ್ಲಾಕ ಚಾಲು ಮಾಡ್ತು ಹೌದ ಆ ಕರಿಕಿ ಒಳಗೆ ಬಿದ್ದಿರುವಂತ ವೀರ್ಯ ಕತ್ತಿ ಹೊಟ್ಟಿ ಒಳಗೆ ಹೋತು ಮುಂದ ಕತ್ತಿ ಗರ್ಭಧಾರಣ ಆಯ್ತು ಕೆಲವೊಂದು ದಿನಗಳ ಹಾದು ಆತ ಮತ್ತೆ ಮೇದ ಬರಲೇ ಮನೆಯಾಗ ಕಟ್ಟುತ್ತಿದ್ದ ಒಳಗ ಕುಂಬಾರ ಮನಗತ್ತಿದ್ದಾ ನೀತೆ ಹಾತ್ತು ತುಂಬಿ ಏಯಲ ಕೈತರಿ ಕತ್ತಿ ಏನಾತ ಮುಂದ ತುಂಬಿ ಏಯಲ ಕಾತು ಹ ಆತ ಹಾಂಗ ನಸಿಕಿನ ನಾ 4 ಗಂಟೆ ಅದು ಆಗಿತ್ತು ದವನ್ಯಾಕ ಧಡಪಡ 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 ಸೌಂಡ್ ಬರಲ ಕೈತ್ತು ಹೌದು ಹೌದ್ರಿ ಕುಂಬಾರಿ ಎದ್ದು ಬಂದ ನೋಡಿದ ನಸಿಕಿನೊಳಗ ಏನಾತ ಅವಾಗ ವಶ ನಮ್ಮ ಕತ್ತೆ ಅದು ಎದ್ದು ಯಾಪ ತೇಳಕಿಸಿನ ಹೊರಗೆ ಬಂದು ನೋಡಿದ ಏನಾಗಿತ್ತು ಕತ್ತಿ ಹೊಟ್ಟಿಲೆ ಕತ್ತಿ ಹುಟ್ಟಿದ್ರೆ ಇಂಗು ಕರೆ ಅಲ್ಲಿ ಚೀಸ ಬೇರೆ ಹುಟ್ಟಿತ್ತು ಚೀಸ ಶರೀರ ಎಲ್ಲ ಮನಸ್ಸಂದಿತ್ತು ಬಾರದನ ಮಾತ್ರ ಕತ್ತಿದಿತ್ತು ಹೌದ ಹೌದ ನೀವ ತಿಳ್ಕೊಂಡ್ ನಾ ಬಾಳ ಹೇಳಂಗಿಲ್ಲ ಮತ್ ನನ್ನ ಕಡೆ ಬಾಳ ಹೇಳ ಸಲ ಕಚ್ ಬೇಡ್ರಿಪ್ಪ ಹಂಗ ಏನಾತ್ರಿ ಶರೀರ ಮಾತ್ರ ಮನುಷ್ಯಾಂದಿತ್ತು ಬಾರದನ್ ಮಾತ್ರ ಕತ್ತಿದಿತ್ತು ಕುಂಬಾರ ವಿಚಾರ ಮಾಡಿದ ಏನ್ ವಿಚಾರ ಮಾಡ್ತಾನ ಕುಂಬಾರ ಇದನ್ನ ಜೋರ್ಕರ್ ನನ್ನ ಮನೆಯಾಗ ಇಟ್ಟುಕೊಂಡಿ ಅಂದ್ರ ನಾಳೆ ನಾಲ್ಕು ಮಂದಿ ನನಗೇನು ಅಂದಾರ ಅಂದವ ಅವ್ ಎಲ್ಲಾ ಇಟ್ಕೋತಿದ್ ಕರಿ ಅವಂದ್ ಒಂದ್ ಬ್ಯಾರಿ ಆಗಿತ್ತು ಆ ಕುಂಬಾರ ಮನೆಯಾಗ ಏನಾಗಿತ್ತು ಅವ್ನ ಹ್ಯಾಂತಿ ಜಗಳಾಡಿ ಒಂದ್ ವರ್ಷ ಆಗಿತ್ತಿರ್ತಾವ್ರ ಮನೆಗ್ ಹೋಗಿದ್ಳಾಕಿ ಇವೊಂದ ಜೋರ್ಕರ್ ಇದನ್ನ ಮನೆಯಾಗಿಟ್ಟುಕೊಂಡೆ ಅಂದ್ರ ಏನತಾರು ಅಂತ ಕುಂಬಾರು ಹ್ಯಾಡ್ತೇ ಮಗ ಕತ್ತಿ ಸಹಿತ ಬಿಟ್ಟಿಲ್ಲ ಅಂದ್ರ ನಾ ಏನ್ ಮಾಡ್ಲಿ ಅಂದಿವಾ ಅವಾಗ ಕುಂಬಾರ ಇದನ್ನ ದಾಟಸ್ಬೇಕ ತಿಳ್ಕೊಂಡ ಕಿಸಿಂದ ಒಂದೊಂದ ಇನ್ನು ಜಾತಿ ಐತಿ ಮಾತಾಡಿಟ್ಟ ನಾವೇನು ಅಲ್ಲ ಒಂದೊಂದು ಜಾತಿ ಪೆಟ್ಟ ಹತ್ತವ್ ಜಾತಿ ಹತ್ತಂಗಿಲ್ಲಾ ಒಬ್ಬರ ಮ್ಯಾಗ ಹೋಗಿ ನಿಂದ ಎಷ್ಟೋ ದಿವಸ ಮೆರವಣಿಗೆ ಹತ್ತು ಕುಂಡ್ರ ದಗದ ಮಾಡ್ಲಿಲ್ಲ ಒಬ್ಬರು ಮನಿ ಒಳಗ್ ಹೋಗಿ ಒಬ್ಬರ ಮೇಲೆ ಮನಸ್ ಮಾಡಿದಿ ಅವ್ರ ನಿನ್ನ ಬಡದ ಗೀಸಿಂದ ಕೊಂದ್ರು ಆಮೇಲೆ ಅಲ್ಲಿಂದ ಓದ ಒಬ್ಬರು ಹಗಸ್ರ ಇದ್ಬೇಕಾಗಿತ್ತಮ್ಮ

ಹಂಗೇ ನೀರಂಗಿ ಲಕ್ಷ್ಮಣ ಇರ್ಲಿ ಎಲ್ಲಾ ನನ್ನಿಂದ ಆಗೇತಿ ನಾ ಮಾಡಿ ನಾ ದೊಡ್ಡವ್ ನೀ ಏನ್ ಕೇಳ್ಕೊತ ಬಂದಿದ್ಯಪ್ಪ ನೀ ಕೇಳ್ಕೊತ ನನ್ನ ವಿಷಯ ನಾನು ತಿಳಿದಟ್ಟ ಬಿಡುಗಡೆ ಮಾಡ್ಕೊತ ಬಂದನಿ ಮತ್ತೆ ಇದು ಅಲ್ಲದ ನಿಮ್ಮ ಕೃಷ್ಣ ಪರಮಾತ್ಮಾದ್ರೂ ಸಹಿತ ಗಾಂಧಾರಿ ಶ್ರಾಪ್ ಆಗ್ಯದ ಕೃಷ್ಣ